ಕನ್ನಡದಲ್ಲಿ ಒಂದು ಅದ್ಭುತ ಗಾದೆ ಇದೆ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ. ಒಬ್ಬ ತಾಯಿ ತನ್ನ ಹೊಟ್ಟೆಯಲ್ಲಿ ಮಗುವನ್ನ ಒಂಬತ್ತು ತಿಂಗಳು ಇಟ್ಕೊಂಡು ಸಾಕ್ತಾರೆ. ಬಳಿಕ ಆ ಮಗುವನ್ನ ಹಂತ ಹಂತವಾಗಿ ಬೆಳೆಸ್ತಾರೆ. ತಾಯಿಯೇ ಮೊದಲ ಗುರುವಾಗಿ ಮಗುವಿಗೆ ಲಾಲನೆ ಪಾಲನೆ ಮಾಡ್ತಾರೆ. ಆದರೆ ಕೆಲವರು ಅಂತಹ ತಾಯಿಯನ್ನೇ ದೂರ ತಳ್ತಾರೆ. ಆದರೆ ನಾವಿವತ್ತು ಹೇಳ್ತಿರೋ ಸ್ಟೋರಿಯಲ್ಲಿ ಇಲ್ಲೊಬ್ಬ ಮಗ ತನ್ನ ತಾಯಿಗೆ ತನ್ನ ಚರ್ಮದಿಂದಲೇ ಚಪ್ಪಲಿ ಮಾಡಿಸ್ಕೊಟ್ಟಿದ್ದಾನೆ. ಏಕಲವ್ಯ ತನ್ನ ಗುರು ದ್ರೋಣಾಚಾರ್ಯನಿಗೆ ಹೆಬ್ಬೆರಳನ್ನೇ ಕತ್ತರಿಸಿಕೊಟ್ಟಿದ್ದ ಕಥೆಯನ್ನ ನಾವು ಕೇಳಿದ್ವಿ. ಆದ್ರೆ ಈ ಕಲಿಯುಗದಲ್ಲಿ ಇಲ್ಲೊಬ್ಬ ಹೆತ್ತ ತಾಯಿಗೆ ತನ್ನ ಚರ್ಮದಿಂದಲೇ ಚಪ್ಪಲಿ ಮಾಡಿಸ್ಕೊಟ್ಟಿದ್ದಾನೆ. Madhya Pradesh ದ Ujjain ಯಲ್ಲಿರೋ ಈತ ಹೆತ್ತ ತಾಯಿಗೆ ವಿಶೇಷ ಚಪ್ಪಲಿಯನ್ನ ತೊಡಿಸಿ ಸಾಕಷ್ಟು ಜನರಿಗೆ ಮಾದರಿಯಾಗಿದ್ದಾರೆ. ಹೌದು, RaunakGurjar ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ತಮ್ಮ ತಾಯಿಯ ಕಾಲಿಗೆ ತಮ್ಮದೇ ಚರ್ಮದಿಂದ ಮಾಡಿಸಿದ ಚಪ್ಪಲಿ ತೊಡಿಸಿ ಕಣ್ಣೀರಿಟ್ಟಿದ್ದಾರೆ. Ujjain ಯ sandipani ನಗರದ ಅಖಾಡ ಮೈದಾನದಲ್ಲಿ ಜಿತೇಂದ್ರ ಮಹಾರಾಜ್ ನೇತೃತ್ವದಲ್ಲಿ ನಡೆದ ಏಳು ದಿನಗಳ ಭಗವತ್ ಕಥಾದಲ್ಲಿ ಅವರು ತಮ್ಮ ಚರ್ಮದಿಂದ ತಯಾರಿಸಲಾದ ಒಂದು ಜೋಡಿ ಚಪ್ಪಲಿಯನ್ನ ತಮ್ಮ ತಾಯಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಈ ಹಿಂದೆ ಗುರ್ಜರ್ಗೆ ಪೊಲೀಸರು ಕಾಲಿಗೆ ಗುಂಡು ಹಾರಿಸಿದ್ರು. ಹೀಗಾಗಿ ಗಂಭೀರವಾಗಿ ಗಾಯಗೊಂಡಿದ್ದ ಗುರ್ಜರ್ ತನ್ನ ತೊಡೆಯಿಂದ ಚರ್ಮವನ್ನ ತೆಗೆಸುವ ಪ್ರಕ್ರಿಯೆಗೆ ಒಳಗಾಗಿದ್ರು. ಈ ಚರ್ಮವನ್ನ ನಂತರ ನುರಿತ ಚಮ್ಮಾರರಿಗೆ ಕೊಟ್ಟು ಹೊಸ ಪಾದರಕ್ಷೆಗಳನ್ನ ರೆಡಿ ಮಾಡಿ ತಾಯಿಯ ಕಾಲಿಗೆ ತೊಡಿಸಿದ್ದಾರೆ. ಕ್ರಿಮಿನಲ್ ಕೇಸ್ನಲ್ಲಿ ಕುಖ್ಯಾತಿಯಾಗಿದ್ದವ ಈಗ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಬಗ್ಗೆ ಮಾತನಾಡಿದ ಗುರ್ಜರ್, ನಾನು ರಾಮಾಯಣವನ್ನ ಪಠಿಸ್ತೇನೆ ಮತ್ತು ನಾನು ರಾಮನ ಪಾತ್ರದಿಂದ ಆಳವಾಗಿ ಪ್ರಭಾವಿತನಾಗಿದ್ದೇನೆ. ಒಬ್ಬರ ಚರ್ಮದಿಂದ ಚಪ್ಪಲಿಯನ್ನ ತಯಾರಿಸಿ ನೀಡೋದು ಸಹ ತಾಯಿಗೆ ಸಾಕಾಗೋದಿಲ್ಲ ಅಂತ ಶ್ರೀರಾಮ ಹೇಳಿದ್ದಾರೆ. ಆದ್ರಿಂದ ಈ ಆಲೋಚನೆ ನನ್ನ ಮನಸ್ಸಿಗೆ ಬಂತು. ಅದರಂತೆ ನನ್ನ ಚರ್ಮದಿಂದ ಪಾದರಕ್ಷೆಗಳನ್ನ ತಯಾರಿಸಿ ನನ್ನ ತಾಯಿಗೆ ಉಡುಗೊರೆಯಾಗಿ ನೀಡಲು ನಿರ್ಧರಿಸಿದ್ದೆ ಅಂತ ಹೇಳಿದ್ದಾರೆ.